ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ ವ್ಲಾಗ್ ಆಗಿರುತ್ತೆ. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ, ಏನು ಮಾಡ್ತಿದ್ದೀವಿ ಅಂತ ಹೇಳ್ತೀನಿ. ಇದು ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಸಂಜೆ ಫೋರ್ ಫಾರ್ಟಿ ಆಗಿದೆ ಟೈಮಿಂಗ್ಸು. ಸ್ವಲ್ಪ ಶಾಪಿಂಗಿಗೆ ಹೋಗಬೇಕು, ಏನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಈಗ ಸ್ವಲ್ಪ skin pampering ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಪಪ್ಪಾಯ ಹನಿ ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ಸ್ವಲ್ಪ ಸ್ಕಿನ್. ಇವಾಗ ನಮ್ಮ ಗೊಂಬೆ ಫ್ರೆಶ್ ಅಪ್ ಆಗಿ ಬಂದಿದ್ದಾಳೆ. ನೆಕ್ಸ್ಟ್ ನೋಡಿ ನೀವು ಹೇಗಿರ್ತಾಳೆ ಅಂತ. ಹಾಯ್ ಅನ್ನಮ್ಮ. ಈಗ ನಾವು ರೆಡಿ ಆಗಿದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಅಂದರೆ, ನಮ್ಮ ಅಥರ್ವ ಸ್ಕೂಲಲ್ಲಿ ಸ್ವಲ್ಪ ಅದು ವರ್ಕ್ ಡೇ ಮಾಡ್ತಿದ್ದಾರೆ, ಆರೆಂಜ್ ಡೇ ಅಂತ. ಅದಕ್ಕೋಸ್ಕರ ನಾವು ಆರೆಂಜ್ ಕಲರ್ ಡ್ರೆಸ್ ಬೇಕಿತ್ತು, ಮತ್ತು ಆರೆಂಜ್ ಟಾಯಿ ಮತ್ತು ಆರೆಂಜ್ ಥಿಂಗ್ಸ್ ಒಟ್ಟು ಎಲ್ಲ ಬೇಕು. ಅದಕ್ಕೋಸ್ಕರ ಹೋಗ್ತಾಯಿದ್ದೀವಿ.
ಈಗ ತಾನೇ ರೀಚ್ ಆದ್ವಿ, ನೋಡೋಣ ಏನು ನಾವೇನು ತೊಗೊಳಕ್ಕಂತ ಬಂದಿದ್ದೀವಿ, ಅದಿದೇನೋ ಇಲ್ವೋ ಅಂತ.
ಆಟೋದಲ್ಲಿ ಹೋದ್ವಿ. ಇವಾಗ ಫೈನಲಿ ರೀಚ್ ಆಗಿದ್ದೀವಿ. ಎಲ್ಲಿಗೆ ಹೋಗಿದ್ದೀವಿ ಅಂದರೆ ಟ್ರೆಂಡ್ಸಿಗೆ ಹೋಗಿದ್ವಿ.
I will show you.
ಅಲ್ಲಿ ಸಿಗುತ್ತೋ ಇಲ್ಲೋ ನೋಡೋಣ ಫಸ್ಟು, ಬನ್ನಿ ನೋಡೋಣ. ಮತ್ತು ನನ್ನ ವೆಯ್ಟ್ ಲಾಸ್ ಜರ್ನಿ ಬಿಟ್ಬಿಟ್ಟಿದ್ದೀನಾ ಅಂತ ಕೇಳ್ತಾಯಿದ್ರು ಕೆಲವೊಬ್ಬರು. ಅದಕ್ಕೋಸ್ಕರ ನಾನು ಬಿಟ್ಟಿಲ್ಲ, ಇದ್ದೀನಿ. ಬಟ್ ಆ ವೀಡಿಯೋಗಳಿಗೆ ಅಷ್ಟೊಂದು ರೆಸ್ಪಾನ್ಸ್ ನಂಗೆ ಸಿಗಲಿಲ್ಲ, ಅದಕ್ಕೋಸ್ಕರ ವೀಡಿಯೋ ಸ್ಟಾಪ್ ಮಾಡಿದ್ದೀನಿ. ನಾನು ಆದರೂ ಇವಾಗ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇದ್ದೀನಿ. ಏನಾದರೂ ನಿಮಗೆ ಅದ್ರ ಬಗ್ಗೆ ವೀಡಿಯೋಸ್ ಬೇಕು ಅಂತ ಅಂದರೆ ನಾ ನೀವು ಕಮೆಂಟ್ ಮಾಡಿದರೆ ನಾನು ಮಾಡೇ ಮಾಡ್ತೀನಿ, ನಿಜವಾಗ್ಲೂ ಖಂಡಿತವಾಗ್ಲೂ ಮಾಡ್ತೀನಿ. ಯಾಕಂದರೆ ನನಗೂ ಇಂಟ್ರೆಸ್ಟ್ ಬರುತ್ತೆ. ಟ್ರೆಂಡ್ಸಲ್ಲಿ ಒಟ್ಟು ಸಿಗಲೇ ಇಲ್ಲ, ಅದು ಚೆನ್ನಾಗಿದ್ದಿಲ್ಲ. ಸಿಕ್ತು ಅದು ಆರೆಂಜು, ಅದು ಚೆನ್ನಾಗಿದ್ದಿಲ್ಲ ಕ್ಲಾತು. ಅದಕ್ಕೆ ಬೇರೆ ಶಾಪಿಗೆ ಬಂದ್ವಿ, ಅಲ್ಲೂ ಅಷ್ಟೊಂದೇನು ಚೆನ್ನಾಗಿದ್ದಿಲ್ಲ. ನೆಕ್ಸ್ಟ್ ಬೇರೆ ಕಡೆ ಹೋದ್ವಿ, ಅಲ್ಲಿ ಫುಲ್ ರಶ್ ಇದ್ದಿದ್ದ ಕಾರಣ ಅಲ್ಲಿ ತೊಗೊಂಡು ಮನೆಗೆ ಬಂದುಬಿಟ್ವಿ. ಅದು ತೊಗೊಂಡು ಆ ಕಡೆ ಟಾಯ್ ಅಂಗಡಿಗೆ ಹೋದ್ವಿ, ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ನಮ್ಮ ಗೊಂಬೆ ತುಂಬ ಅಳ್ತಿದ್ಲು. ನೆಕ್ಸ್ಟ್ ಡೇ ನೆಕ್ಸ್ಟ್ ಅಲ್ಲಿ ವೀಡಿಯೋ ತೊಗೊಂಬಂದಿದ್ದು. ನೆಕ್ಸ್ಟ್ ಡೇ ಮಂಡೇದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಮಂಡೇ ಅಲ್ಲೇ ಸಿಕ್ಸ್ ತರ್ಟಿಗೆ ಅಲ್ಲೇ ಪೂಜೆ ಎಲ್ಲ ಆಗಿತ್ತು. ನೆಕ್ಸ್ಟ್ ನಮ್ಮ ಅಥರ್ವ ಎದ್ದು ಸ್ನಾನ ಮಾಡಿ ಶ್ಲೋಕ ಹೇಳ್ತಿದ್ದಾನೆ ನೋಡಿ. ಅವನು ಯಾವಾಗಲೂ daily routine, ಅವನು ಸ್ನಾನ ಮಾಡಿ ಎದ್ದ ತಕ್ಷಣ ಸ್ನಾನ ಮಾಡಿ ದೇವರಿಗೆ ಶ್ಲೋಕಗಳನ್ನು ಹೇಳಿ ಒಂದು ಏಳರಿಂದ ಎಂಟು ಶ್ಲೋಕಗಳು ಕಲ್ತಿದ್ದಾನೆ. ಅವನೆಲ್ಲವನ್ನೂ ಹೇಳ್ತಾನೆ. ಅವನ್ನೆಲ್ಲ ಹೇಳಿ ಆಮೇಲೆ ನೆಕ್ಸ್ಟ್ ನೀರು ಕುಡಿದು ಟಿಫನ್ ಮಾಡ್ತಾನೆ. ಈ ನಮ್ಮನೆ ಮಂಡೇ ವೈಬ್ಸ್ ಹೇಗಿರುತ್ತೆ ಅಂತ ನೋಡಿ ನೀವು, ಪೀಸ್ಫುಲ್ಲಾಗಿರುತ್ತೆ. ಕೊಟ್ರೇಶ್ವರ ನಾಡು ಯಾವಾಗಲೂ ಬರ್ತಾನೇ ಇರುತ್ತೆ ಮಂಡೇ ನಮ್ಮದು ನೈನ್ ಓ ಕ್ಲಾಕ್ ತನಕ. ಇನ್ನು ನಮ್ಮ ಗೊಂಬೆ ಪುಟ್ಟ ಮಲಗಿದ್ದಾಳೆ ನೋಡಿ. ಅಲ್ಲೇ ಹಾಡು ಪ್ಲೇ ಆಗ್ತಾನೇ ಇದೆ ಕೊ ಟಿ ವಿಯಲ್ಲಿ. ಅಲ್ಲಿ ಅಪ್ಪ ಮಗ ಮಾತಾಡ್ಕೊಂತ ಟಿಫನ್ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಒಳಗೆ ಕುತ್ಕೊತಾರೆ, ಒಂದೊಂದು ಸಲ ಕಡಿಮೆ ಇರ್ತದೆ. ಇವಾಗ ಎದ್ಲು ನಮ್ಮ ಗೊಂಬು. ಈಗ ನೋಡಿ ಬೆಡ್ ಮೇಕ್ ಮಾಡಿ ಮೇಕ್ ಓವರ್ ಮಾಡಬೇಕು. ಹೌದಾ, ಬೆಡ್ ರೆಡಿ ಆಯಿತು. ಮಂಚ ಇಲ್ವಾ ಅಂತ ಕೇಳಬೇಡ್ರಿ, ಮಂಚ ಇದೆ. ಗೊಂಬೆ ಬಿದ್ಲು ಎರಡು ಮೂರು ಸಲ, ಅದಕ್ಕೋಸ್ಕರ ಮಂಚ ತೆಗೆದು ಬರೀ ತಡೆ ಮೇಲೆ ಮಲಗ್ತಿದ್ದೀವಿ.
ಇದು ಮಂಡೇ ಈವ್ನಿಂಗ್ ವ್ಲಾಗ್ ಆಗಿ ಈವ್ನಿಂಗ್ ಮಾಡ್ತಿರೋದು ಇದು ವಿಡಿಯೋ. ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಇವತ್ತು ಸಂಕಷ್ಟಹರ ಚತುರ್ಥಿ ಆಗಿರೋದ್ರಿಂದ ಗಣಪನ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ಆಗುತ್ತೆ, ಅದಕ್ಕೋಸ್ಕರ ಅರ್ಧ ಹೋದ್ವಿ. ಅಲ್ಲಿ ಆಟೋ ಸಿಕ್ತು, ಆಟೋ ಹೋದ್ವಿ. ಇವಾಗ ಇನ್ನೇನು ರೀಚ್ ಆದ್ವಿ ನಾವು. ಗಣಪನ ಗುಡಿ ಬಂತು, ಪ್ರಸನ್ನ ಗಣಪತಿ ಗುಡಿ. ನಮ್ಮ ಅಥರ್ವನ ಪ್ರಿಯವಾದ ದೇವರಿದು. ಗಣಪತಿ ಗುಡಿ ಬಂದು ಗಣಪನ ದರ್ಶನ ಮಾಡಿಕೊಂಡು ಬಂದಾದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಕುತ್ಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು, ನಿಮಗೂ ನೋಡಲಿ, ನೀವು ದರ್ಶನ ಪಡ್ಕೊಳ್ರಿ. ನಾನು ಎಕ್ಸಸೈಸ್ ವೀಡಿಯೋಸ್ಗಳು ಬೇಕಂದರೂ ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನಾಗಿತ್ತಪ್ಪ ಅಂದರೆ, ಇಡ್ಲಿ ಸಾಂಬಾರು ಚಟ್ನಿ ಮಾಡಿದ್ವಿ. ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿದ್ವಿ. ನಾನು ಡಯಟಲ್ಲಿ ಇರೋದ್ರಿಂದ ಅನ್ನ ಊಟ ಮಾಡ್ತೀನಿ, ಬಟ್ ಕಾರ್ಬ್ಸ್ ಅಷ್ಟೇ, ಪ್ರೋಟೀನಿಗೆ ಏನು ಬೇಕೋ ಅದು ತೊಗೊತೀನಿ. ನೆಕ್ಸ್ಟ್ ಈವ್ನಿಂಗ್ ಅಲ್ಲೇ ಪಾನಿಪುರಿ ಕೊಡಿಸಮ್ಮ ಅಂತ, ಅದಕ್ಕೋಸ್ಕರ ಪಾನಿಪುರಿ, ಅವರೆಲ್ಲ ಪಾನಿಪುರಿ ಮಸಾಲೆ ಪುರಿ ತಿಂದರೆ ನಾನು ಬೇಲ್ಪುರಿ ತಿಂದೆ. ಅದು ಯಾಕಂದರೆ ಲೋ ಫ್ಯಾಟ್ ಇರೋದ್ರಿಂದ ನಾನು ಬೇಲ್ಪುರಿ ತಿಂದೆ. ಇಲ್ಲಿ ನೋಡಿ ನಮ್ಮ ಗೊಂಬೆ ತರಲೆ ಎಷ್ಟು ತರಲೆ ಮಾಡ್ತಾಳೆ. ಅವ್ರ ಅಣ್ಣ ಎಲ್ಲೆಲ್ಲಿ ಹೋಗ್ತಾನೆ ಅಲ್ಲಲ್ಲಿ ಹೋಗ್ತಾನೆ, ಪಕ್ಕದವ್ರ ಹತ್ರ ಎಲ್ಲ ಆಟ ಆಡಿಸ್ಕೊಂತ ಬರ್ತಾರೆ. ನಾವು ಆಲ್ರೆಡಿ ಮನೆಗೆ ಬರೋ ಅಷ್ಟೊತ್ತಿಗೆ ಸಿಕ್ಸ್ ಫಾರ್ಟಿ ಫೈವ್ ಆಗಿತ್ತು. ಬಂದು ಒಂದು ಸ್ವಲ್ಪ ಆಟ ಆಡಿದರು ಇವರು. ಇವನು ಹೋಮ್ವರ್ಕ್ ಬರೆದಿದ್ದಿಲ್ಲ, ಹೋಮ್ವರ್ಕ್ ಬರೆದು ಆಟ ಆಡಿ ಮನೆಗೆ ಬಂದು ಮತ್ತು ನೈಟ್ ಡಿನ್ನರಿಗೆ ಏನು ಮಾಡಿದ್ವಿ ಅಂದರೆ, ಅದು ಬೆಳಗ್ಗೆ ರಾ ಇಡ್ಲಿ ಹಿಟ್ಟು ಉಳ್ದಿತ್ತು, ಅದಕ್ಕೇನೋ ಸ್ವಲ್ಪ ಹಿಟ್ಟು ಮಿಕ್ಸ್ ಮಾಡಿ ದೋಸೆ ಮಾಡಿದ್ವಿ. Thank you for watching. ಮತ್ತು ನನ್ನ ವೀಡಿಯೋದಲ್ಲಿ ಇನ್ನೂ ಏನಾದರೂ ಹೊಸ ಕ್ರಿಯೇಟಿವಿಟಿಯಾಗಿ ಮಾಡಬೇಕು ಅಂದರೆ ಪ್ಲೀಸ್ ಸಜೆಷನ್ ಮಾಡಿ, ನಾನು ಮಾಡ್ತೀನಿ.